ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಶ್ರೀಯುತ ಜಯಶಂಕರ್ ಅವ್ರನ್ನ ಪರಿಚಯ ಮಾಡಿಕೊಡ್ತಾ ಇದ್ವಿ. ಇವ್ರದ್ದೇನಪ್ಪ ಅಂದರೆ ಬೈಫ್ ಸಂಸ್ಥೆಯಿಂದ ಕೃತಕ ಗರ್ಭಧಾರಣೆಯನ್ನು ನಮ್ಮ ಸುತ್ತಮುತ್ತ ಎಲ್ಲ ಹಸುಗಳಿಗೆ ಮಾಡಿಕೊಡ್ತಾರೆ. ಅವ್ರ ಬಗ್ಗೆನೇ ಏನು ಮಾಡ್ತಾರೆ, ಏನು ಎದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ನಮಸ್ತೆ ಜಯಶಂಕರ್ ಅವರೇ.
ನಮಸ್ತೆ.
ನಿಮ್ಮ ಪರಿಚಯ ಮಾಡಿಕೊಡ್ಬೋದಾ?
ಹಾಂ, ನಮ್ಮ ಹೆಸರು ಜಯಶಂಕರ್ ಅಂತ.
ಓಕೆ.
ಬೈಫ್ ಸಂಸ್ಥೆಯಲ್ಲಿ ನಾವು ವರ್ಕ್ ಮಾಡ್ತಾಯಿದ್ದೀನಿ.
ಓಕೆ.
ನಮ್ಮಲ್ಲಿ
ಏನಾಗಿ ವರ್ಕ್ ಮಾಡ್ತಾ ಇದ್ದೀರಿ ಬೈಫ್ ಸಂಸ್ಥೆಯಲ್ಲಿ?
AIಟಿಗೆ ಇನ್ಸಿಮಿನೇಷನ್ ಮಾಡೋದು, ಹಸುಗಳಿಗೆ ಈಟ್ ಕೊಡೋದು.
ಓಕೆ, ಒಳ್ಳೆಯದು.
ಮನೆ ಬಾಗಿಲಿಗೆ ಹೋಗಿ ಈಟ್ ಕೊಡೋದು.
ಓಕೆ.
ಮತ್ತು ಮಿನರಲ್ ಪೌಡ್ರ್ ಎಲ್ಲ ಕೊಡ್ತೀವಿ ನಾವು.
ಓಕೆ.
ಮತ್ತು ಹಸುಗಳಿಗೆ ಹೆಣ್ಗರುದು ಮತ್ತು ಎಲ್ಲ ಐತೆ, ಎಲ್ಲ ತಳಿ ಸೆಮೆನೂ ಐತೆ, ಎಲ್ಲ ಮಾಡ್ಕೊಡ್ತೀವಿ. ಮನೆ ಬಾಗಿಲಿಗೆ ಹೋಗಿ ಟೈಮಿಂಗ್ ಕರೆಕ್ಟಾಗಿ ಮಾಡ್ಕೊಡ್ತಿದ್ದೀವಿ.
ಆ್ಯಕ್ಚುಲಿ KMFನವ್ರು ಇದ್ದಾರೆ. KMF ಒಂದು ಟೈಮಿಂಗ್ಸಲ್ಲಿ ಇರುತ್ತೆ, ಆ ಟೈಮಲ್ಲಿ ಮಾತ್ರ ಅಲ್ಲಿಗೆ ಹಸುಗಳನ್ನ ಹೊಡ್ಕೊಂಡು ಹೋಗ್ಬೇಕು. ಬಟ್ ನೀವು ಎನಿ ಟೈಮಲ್ಲಿ ಹಸುಗಳು ಮನೆ ಬಾಗಿಲಿಗೆ, ಅವ್ರದ್ದೇನು ಫಾರಮ್ ಇದೆ ಮತ್ತು ಮನೆ ಬಾಗಿಲಿಗೆ ಹೋಗಿ ನೀವು ಕೃತಕ ಗರ್ಭಧಾರಣೆ ಮಾಡಿಕೊಡ್ತೀರಿ. ಹಾಗೆ ನಿಮ್ಮದೇ ಒಂದು ಸಂಸ್ಥೆಯಿಂದ ಒಂದು ಒಳ್ಳೆಯ ಗುಣಮಟ್ಟದ
ಸೆಮೆನ್ಸ್ ಐತೆ.
ಸೆಮೆನ್ಸು ಇದೆ. ಮತ್ತು ನೀವು ಹೇಳಿದ್ರಲ್ಲ ಮಿನರಲ್ ಮಿಕ್ಸ್ಚರು, ಅದನ್ನು ಕೂಡ ನಮ್ಮ ರೈತರುಗಳಿಗೆ ಕೊಡ್ತಾ ಇದ್ದೀರಿ. ನಿಜವಾಗ್ಲೂ ಇದು ಭಾಳ ಒಂದು ನಮ್ಮ ರೈತರಿಗೆ ಅನುಕೂಲ ಆಗೋ ವಿಷಯ. ಈಗ ನೀವು ಹೇಳಿದ್ರೆ ಹೆಣ್ಗರು ಈ ಥರದ್ದೆಲ್ಲನೂ ಯಾವ ಥರ ಇದೆ, ಏನು ಅದಕ್ಕೆಲ್ಲ ಒಂದು ಚಾರ್ಜ್ ಎಲ್ಲ ಇರುತ್ತೆ ಅಂತ ಅನ್ನಿಸುತ್ತೆ ಅಲ್ವಾ?
ಚಾರ್ಜ್ ಐತೆ, ಅದು 1200 ರೂಪಾಯಿ. ರೈತರಿಗೆ ಡಿಸ್ಕೌಂಟ್ ಕಟ್ಟಿ ಒಂದು 200 ರೂಪಾಯಿಗೆ ಹಾಕ್ಕೊಡ್ತಿದ್ದೀವಿ.
ಓಕೆ, ಹಾಂ.
90% ಹೆಣ್ಗರು ಹಾಕುತ್ತೆ.
90% ಹೆಣ್ಗರು ಆಗುತ್ತೆ. ಓಕೆ, ಇವಾಗ ನಮಗೂ ಈಗ ನಮ್ಮ ಹಸುನು ಈಟ್ಗೆ ಬಂದಿದೆ ನೋಡಿ ವೀಕ್ಷಕರೇ, ನಮ್ಮ ಹಸುಗಳು ಈಟ್ಗೆ ಬಂದಿದೆ, ಅದಕ್ಕೋಸ್ಕರ ಅವ್ರು ಬಂದಿದ್ದಾರೆ. ಅವ್ರದ್ದು ಒಂದು ಪರಿಚಯ ಆಗಲಿ ನಮ್ಮ ಸುತ್ತಮುತ್ತ ಹಳ್ಳಿಗಳಿಗೆ ಅಂತಲೇ ಗೋಸ್ಕರ ನಾವು ಮಾಡ್ತಾಯಿದ್ವಿ. ನಮಗೊಂದು ಹೆಣ್ಣು ಕರುದನ್ನೇ ಕೊಡಿ, ಅದು ನಮಗೆ ಹೆಣ್ಣು ಕರುದೇ ಹಾಕ್ಕೊಡಿ. ಮೊದಲು ಕೂಡ ನಾನು ಅಲ್ಲಿ ಬೈಫು ಮಂಜುನಾಥ್ ಅಂತವ್ರು ಇದ್ದರು, ಅವ್ರು ಇವಾಗ ಕನಕಪುರ ಕಡೆ ಹೋಗಿದ್ದಾರೆ. ಅವ್ರ ಬದಲು ಇವಾಗ ಶ್ರೀಯುತ ಜಯಶಂಕರ್ ಅವ್ರು ಬಂದಿದ್ದಾರೆ. ನೀವು ಮುಂದಿನ ದಿನಗಳಲ್ಲಿ ಜಯಶಂಕರ್ ಅವ್ರನ್ನ ನೀವು ನೋಡಿ, ಅವರೆಲ್ಲ ಒಂದು ಬಿಸಿನೀರಿಗೆ ಹೆಜ್ಜೆ ಆ ಸೆಮೆನ್ಸ್ನ ಒಂದು ಹಾಂ, ಇದ್ಯಾಕೆ ಹೇಳ್ಬೋದಾ ಒಂದು ಸ್ವಲ್ಪ, ಇದ್ಯಾಕೆ ಈ ಥರ?
ಇದು ತಾಯಿಂಗ್ ಒಂದು 37 ಹೀಟಲ್ಲಿ ಇರಬೇಕು ಅದು ನೀರು. ಜಾಸ್ತಿ
ಆಫ್ ಮಾಡಿ. ಹಾಂ, ಓಕೆ.
ಫರ್ಮ್ಸ್ ಇದಾಗುತ್ತೆ.
ಓಕೆ ಓಕೆ, ಕರೆಕ್ಟ್. ಒಂದು ಉಗುರು ನೀರು, ಉಗುರು ಬೆಚ್ಚಗಿರೋ ನೀರಲ್ಲೇ ನೋಡಿ, ಒಂದು ಎಲ್ಲನೂ ವಿಧಾನಗಳೆಲ್ಲ ಕರೆಕ್ಟಾಗಿ ಫಾಲೋ ಮಾಡ್ತಾರೆ. ಓಕೆ, ಈಗ ಅಲ್ಲಿ ಉಗುರು ಬೆಚ್ಚಗೆ ನೀರೆಲ್ಲ ಹಾಕಿದ್ದಾರೆ. 37 ಡಿಗ್ರಿನೂ ತೋರಿಸ್ತಾ ಇದೆ ಅಲ್ಲಿ. ಅದಾದಮೇಲೆ ಇಲ್ಲಿ ಅವರು ಸೆಮೆನ್ಸ್ ನೋಡ್ತಾ ಇರ್ಬೋದು ನೀವು. ಒಂದು ಇದೇನಂತಾರೆ, ಏನೋ ಗ್ಯಾಸ್ ಇದೆ, ಯಾವ ಥರದ್ದು?
Nitrogen liquid.
Nitrogen liquid ಅಂದರೆ ಅಷ್ಟೊಂದು ತಾಪಮಾನ ಮೇಂಟೈನ್ ಮಾಡಬೇಕು.
ಮಾಡಿಬಿಟ್ಟು ಆಮೇಲೆ
ಹಾಂ, ತೈಂಗ್ ಮಾಡಿ ನೋಡಿ, ಅದೊಂದು ಉಗುರು ಬೆಚ್ಚಗೆ ನೀರಲ್ಲಿ ಆ್ಯಕ್ಚುಲಿ ಹಿಂಗೆ ಪ್ರೋಸೆಸ್ ಮಾಡಬೇಕು ಗರ್ಭ ನಿಲ್ಲಬೇಕು ಅಂದರೆ. ಇವತ್ತು ಎಲ್ಲ ಕಡೆ ಗರ್ಭ ನಿಲ್ಲ ಸಮಸ್ಯೆ ಇದೆ. 3 ಸತಿ ಕೊಟ್ಟರು ಇಟ್ಟು ನಿಲ್ತಾಯಿಲ್ಲ, 4 ಸತಿ ಕೊಟ್ಟರು ಇಟ್ಟು ನಿಲ್ತಾಯಿಲ್ಲ ಅಂದರೆ ಮಾಡೋ ಪ್ರೋಸೆಸ್ ಸರಿಯಾಗಿ ಮಾಡಲಿಲ್ಲ ಅಂದರೂ ಅದು ಪ್ರಾಬ್ಲಮ್ ಆಗ್ಬೋದು. ಬಟ್ ಇದು ಬೈಫ್ ಸಂಸ್ಥೆ ಅನ್ನೋದು ಒಂದು ಖ್ಯಾತ ನಮ್ಮ ಇಂಡಿಯಾದಲ್ಲಿ ಒಂದು ದೊಡ್ಡ ಸಂಸ್ಥೆ. ಪುಣೆಯಲ್ಲಿ ಹೆಡ್ ಆಫೀಸ್ ಇದೆ, ನಮ್ಮ ತಿಪಟೂರು ಭಾಗದಲ್ಲೆಲ್ಲ ದೊಡ್ಡ ಆಫೀಸು ಇದೆ. ನೂರಾರು ಹಳ್ಳಿಗಳಲ್ಲಿ ಇದು ಸೇವೆ ಮಾಡ್ತಾಯಿದೆ ನೋಡಿ. ಅದು ಕಟ್ ಮಾಡಿದ್ರು, ಎಲ್ಲ ಒಂದು ಕರೆಕ್ಟಾಗಿ ಪ್ರೊಸೀಜರ್ ಪ್ರಕಾರನೇ ಅದು ಮಾಡ್ತಾರೆ.
ಹಾಗೆ ಈ ವಿಷಯ ಎಲ್ಲರಿಗೂ ಗೊತ್ತಿರೋದೆ ಸುತ್ತಮುತ್ತಲ್ಲಿ, ಬಟ್ ಯಾವ ರೀತಿ ಮಾಡ್ಬೇಕನ್ನೋದನ್ನು ಅವರು ತೋರಿಸ್ಕೊಡ್ತಾ ಇದ್ದಾರೆ. ನೋಡಿ, ಅದೊಂದು ಗರ್ಭಕೋಶಕ್ಕೆ ಒಂದು ಕರೆಕ್ಟಾಗಿರೋ ಒಂದು ಕವರ್ ಗ್ಲೌಸ್ ಥರನೇ ಹಾಕಿ ಮಾಡಬೇಕು. ಯಾಕಂದರೆ ಅದಕ್ಕೆ ಇನ್ಸ್ಪೆಕ್ಷನ್ ಆಗಬಾರ್ದು, ಆ ಹಸುಗಳಿಗೆ ಇನ್ಸ್ಪೆಕ್ಷನ್ ಆಗಬಾರ್ದು. ಈಗ ನೀವೇ ನೋಡ್ತಾ ಇರ್ಬೋದು. ಇವ್ರದ್ದೆಲ್ಲ ನಿಜವಾದ ಸರ್ವಿಸೇ ಇದು. ಮನೆ ಹಾಂ, ನಿಜ, ಇವ್ರದ್ದೆಲ್ಲ ಭಾಳ ಸರ್ವಿಸೇನೆ.
ನೀಟಾಗಿ ಕ್ಲೀನ್ ಮಾಡಿ ಈ ಥರ ತೆಗಿಬೇಕು.
ಬೈಫ್ ಅನ್ನೋದೇ ಒಂದು ಸ್ವಯಂ ಸೇವಾ ಸಂಸ್ಥೆ. ನಮ್ದು ಹೆಂಗೆ ವಿಶ್ವೇಶ್ವರ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಅಂತ ನಾವು ಹೆಂಗೆ ಯೂಟ್ಯೂಬ್ ಚಾನಲ್ ಮಾಡಿದ್ವಿ, ಹಾಗೆ ಬೈಫ್ ಕೂಡ ಒಂದು ಸ್ವಯಂ ಸಂಸ್ಥೆ. ನೂರಾರು ರೈತರುಗಳಿಗೆ ಒಂದು ಹೆಲ್ಪ್ ಮಾಡ್ತಾಯಿದೆ. ಅದರನ್ನ ಸದುಪಯೋಗ ಪಡ್ಕೋಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತೀನಿ. ಕೊನೆಯಲ್ಲಿ ಜಯಶಂಕರ್ ಅವ್ರ ನಂಬರ್ ಕೊಡ್ತೀವಿ, ಆಸಕ್ತರು ಅವರು ನೇರವಾಗಿ ಭೇಟಿ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು.
ತಣ್ಣೀರು ಹಾಕ್ಬಿಡಿ ಮೇಲೆ.
ಹಾಂ ಹಾಂ ಆಗ್ತದೆ ನೋಡಿ. ಅದಾದಮೇಲೆ ಒಂದು ಪ್ರೋಸೆಸ್ ಮಾಡ್ತಾರೆ. ಆ ಸೆಮನ್ಸ್ಗೆ ಅದು ಹಸು ಅಟ್ರ್ಯಾಕ್ಟ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನೋಡಿ ಅದು ಮೂಸ್ತಾ ಇದೆ. ಆ ಈಟಿಗೆ ಬಂದಾಗ ಒಂದು ಅಟ್ರ್ಯಾಕ್ಟ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅದು ಮಾಡ್ತಾರೆ. ಆಗ ಒಳಗಡೆ ಒಂದು ಅದ್ರದ್ದು ಒಂದು ತಾಯಿಯಿಂದ ಇದು ಸ್ಪರ್ಮಾಗಿ ಇದು ಮೇಲ್ದು ಇದು ಎರಡು ಕಂಬೈಂಡ್ ಆದಾಗ ಈಸಿಯಾಗಿ ಅದೊಂದು ಗರ್ಭ ಕಟ್ಟೋಕ್ಕೆ ಅವಕಾಶ ಮಾಡಿಕೊಡುತ್ತೆ. ಭಾಳ ಒಂದು ತುಂಬ ಒಂದು ಅತ್ಯುತ್ತಮವಾದ ಮಾಹಿತಿ ಕೊಟ್ಟ ಜಯಶಂಕರ್ ಅವ್ರದ್ದು ಒಂದು ಫೋನ್ ನಂಬರ್ ತಗೊಳ್ಳೋಣ. ಜಯಶಂಕರ್ ಅವರು, ನಿಮ್ಮ ಫೋನ್ ನಂಬರ್, ಇಲ್ಲಿ ಸುತ್ತಮುತ್ತ ಹಳ್ಳಿಯವರು ನಿಮ್ಮನ್ನ ಭೇಟಿ ಮಾಡ್ಬೇಕಂದ್ರೆ ಫೋನ್ ನಂಬರ್ ಬೇಕಾಗುತ್ತೆ, ದಯವಿಟ್ಟು.
98 455 07 197.
98 455 07 197. ಇನ್ನೊಂದು ಸತಿ ಹೇಳ್ಬೋದಾ?
98 455 07 197.
98 455 07 197. ನೋಡಿದ ವೀಕ್ಷಕರ, ಈಗ ತಾನೇ ಅವ್ರ ಫೋನ್ ನಂಬರ್ ಕೊಟ್ಟರು, ಎಲ್ಲರೂ ನೋಟ್ ಮಾಡ್ಕೊಳ್ಳಿ. ನಿಮ್ಗೆ ಏನಾರು ಸರ್ವಿಸ್ ಬೇಕು ಅಂದರೆ ಈ ಕಡೆ KRS, ಡಿಂಕ, ಬನ್ನಂಗಾಡಿ, ಬಲ್ಲೆನಹಳ್ಳಿ, ಈ ಸುತ್ತಮುತ್ತ ರಾಗಿ ಮುದ್ನಳ್ಳಿ ಸುತ್ತಮುತ್ತ ಏನೇ ಸರ್ವಿಸ್, ಆಗ್ನಳ್ಳಿ ಬೇಬಿ, ಈ ಥರ ಏನೇ ಸರ್ವಿಸ್ ಬೇಕಂದ್ರೆ ಶ್ರೀಯುತ ಜಯಶಂಕರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇಷ್ಟೊಂದು ಮಾಹಿತಿ ತಿಳಿಸ್ಕೊಟ್ಟ ಶ್ರೀಯುತ ಜಯಶಂಕರ್ ಅವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ತಿಳಿಸ್ತೀನಿ.
ನಮಸ್ತೆ.
ನಮಸ್ತೆ.
ನಮಸ್ತೆ.